ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳತಿ vijayashree. ಈ ದಿನ ನಾನು ಆವತಿ ತಿಮ್ಮರಾಯಸ್ವಾಮಿ ಬೆಟ್ಟಕ್ಕೆ ಹೊರಡ್ತಾ ಇದ್ದೀನಿ. ನಾನು ಬೆಂಗಳೂರಿನಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗುವ ಟ್ರೈನಲ್ಲಿ ಹೊರಡ್ತಾ ಇದ್ದೀನಿ. ನಾನು ಬೈಯಪ್ಪನಹಳ್ಳಿಯಿಂದ ಹೋಗ್ತಾ ಇದ್ದೀನಿ. ಈ ಟ್ರೈನು ಆವತಿಗೆ ಹೊರಡುತ್ತೆ. ಬೆಂಗಳೂರಿನಿಂದ ಆವತಿಗೆ ನಲವತ್ತೈದು ಕಿಲೋಮೀಟ್ರ್ ದೂರ ಇದೆ. ಆವತಿ ತಿಮ್ಮರಾಯಸ್ವಾಮಿ ಬೆಟ್ಟಕ್ಕೆ ಐದುನೂರು ವರ್ಷಗಳ ಇತಿಹಾಸವಿದೆ. ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಸಮೀಪ ಆವತಿ ಗ್ರಾಮದಲ್ಲಿದೆ. ಈ ಬೆಟ್ಟಕ್ಕೆ ಗೌತಮಗಿರಿ ಬೆಟ್ಟ ಎಂದು ಕೂಡ ಕರೆಯುತ್ತಾರೆ. ಈ ಬೆಟ್ಟದ ಸುತ್ತ ಸಪ್ತಗಿರಿಗಳಿವೆ. ಇವುಗಳಿಗೆ ನಂದಿಗಿರಿ, ಬ್ರಹ್ಮಗಿರಿ, ದಿವ್ಯಗಿರಿ, ವಿಷ್ಣುಗಿರಿ, ಕುಕ್ಕಟಗಿರಿ, ಸ್ಕಂದಗಿರಿ, ಗೌತಮಗಿರಿ ಕೂಡ ಇದರ ಸುತ್ತಮುತ್ತ ಇದೆ. ಈ ತಿಮ್ಮರಾಯಸ್ವಾಮಿ ಬೆಟ್ಟ ಗೌತಮಗಿರಿಯ ಮೇಲೆ ಸ್ಥಾಪಿತವಾಗಿದೆ. ವಿವಿಧ ಪ್ರದೇಶದಿಂದ ಭಕ್ತಾದಿಗಳು ದೇವರ ದರ್ಶನ ಮಾಡಲು ಇಲ್ಲಿ ಬರುತ್ತಾರೆ. ಈ ತಿಮ್ಮರಾಯಸ್ವಾಮಿ ಬೆಟ್ಟವು ತನ್ನ ಪ್ರಕೃತಿ ಸೌಂದರ್ಯದಿಂದ ಪ್ರವಾಸಿಗರನ್ನು ಆಕರ್ಷಿಸಿ ಕರೆಯುತ್ತದೆ. ತುಂಬ ಜನ ಪ್ರವಾಸಿಗರು ಇಲ್ಲಿ ತಿಮ್ಮರಾಯನ ಬೆಟ್ಟಕ್ಕೆ ಬಂದು ಆಶೀರ್ವಾದ ಪಡೆದು ಇಲ್ಲಿಯ ಸೌಂದರ್ಯವನ್ನು ಸವಿಯುತ್ತಾರೆ. ಈ ಬೆಟ್ಟದ ಮೇಲೆ ಗೌತಮ ಮಹರ್ಷಿಯವರು ತಪಸ್ಸು ಮಾಡಿದರೆಂಬ ಪ್ರತೀಕವಿದೆ. ಹಾಗಾಗಿ ತಿಮ್ಮರಾಯಸ್ವಾಮಿ ಬೆಟ್ಟಕ್ಕೆ ಗೌತಮಗಿರಿ ಎಂದು ಕೂಡ ಕರೆಯುತ್ತಾರೆ. ಇಲ್ಲಿ ಪ್ರತಿ ಶನಿವಾರ ವಿಶೇಷ ಪೂಜೆ ಮಾಡಲಾಗುತ್ತದೆ. ಪಲ್ಲಕ್ಕಿ ಉತ್ಸವ ಕೂಡ ಮಾಡಲಾಗುತ್ತದೆ. ತಿಮ್ಮರಾಯ ಸ್ವಾಮಿ ಬೆಟ್ಟದಲ್ಲಿ ಇರುವಂತಹ ತಿಮ್ಮರಾಯ ಸ್ವಾಮಿ ಮೂರ್ತಿ ಇದೇ ಬೆಟ್ಟದಲ್ಲಿ ದೊರಕಿದೆ. ಅಲ್ಲದೆ ಇದರ ಪಕ್ಕ ಗಜಲಕ್ಷ್ಮಿಯನ್ನು ಕೂಡ ಪೂಜೆ ಮಾಡಲಾಗಿದೆ. ಇದು ಆವತಿ ತಿಮ್ಮರಾಯಸ್ವಾಮಿ ಬೆಟ್ಟದ ಪರಿಚಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.